ಭಕ್ತನಾಗಿ ನಿನಗೆ ಅದೇನು ಬೇಕೆಂದು ಕೇಳು.
ನಾನು ನಿಮ್ಮಲ್ಲಿ ಒಂದು ವಿಶೇಷವಾದ ವರದ ಬೇಡಿಕೆಯನ್ನು ಕೋರಬೇಕು ಎಂದಿದ್ದೇನೆ.
ವಿಶೇಷವಾದದ್ದು ಅದೇನು ಕಾರ್ತವೀರ್ಯ?
ಅಸ್ತ್ರಸಿದ್ಧಿ ವಿದ್ಯೆಯ ವರವನ್ನು ನೀಡಿ. ನನಗೆ ಬೇಕಾದ ಅಸ್ತ್ರಗಳು ನನಗೆ ಬೇಕಾದ ಕ್ಷಣದಲ್ಲಿ ಸಿಗಬೇಕು. ಇದೆ ನಾನು ನಿಮ್ಮಲ್ಲಿ ಕೇಳುವುದು.
ಪೂರ್ಣ ಅಸ್ತ್ರ ಗ್ರಾಮಗಳು ಶಿವನಲ್ಲೇ ನಿಕ್ಷಿಪ್ತವಾಗಿವೆ. ಪೂರ್ಣ ಅಸ್ತ್ರಗಳು ಬೇಕು ಎಂದರೆ ಅದನ್ನು ಶಿವನೊಬ್ಬನೇ ಕೊಡಬಲ್ಲ. ನಿನಗೆ ಸಾಮಾನ್ಯ ಅಸ್ತ್ರಗಳು ಸಿದ್ಧಿಯಾಗಲಿ ಎಂದು ನಾನು ವರವನ್ನು ನೀಡಬಲ್ಲೆ ಅಷ್ಟೆ.
ಆಗಲಿ ಗುರುವರ್ಯ, ಅದನ್ನೇ ನನಗೆ ನೀಡಿ.
ಕೊಡುವೆ. ಆದರೆ ನೀನಿದನ್ನು ಸಜ್ಜನರ ಮೇಲೆ ಬಳಸಬಾರದು, ಲೋಕ ಕಲ್ಯಾಣಾರ್ಥವಾಗಿ ಬಳಸ.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.